ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಯಾವ್ದ್ರ ಬಗ್ಗೆ ಡಿಸ್ಕಷನ್ ಮಾಡತ್ತೀವಿ ಅಂತಂದ್ರೆ, ಕಬ್ಬಿನ ಬೆಳೆಯನ್ನ ಯಾವ ಥರ ನಾವು ಮರಿಗಳ ಸಂಖ್ಯೆನ ಹೆಚ್ಚಿಗೆ ಮಾಡಬೇಕು ಮತ್ತು ಇಳುವರಿ ಜಾಸ್ತಿ ಬರಬೇಕಾದ್ರೆ ಏನೇನು ಮಾಡಬೇಕಪ್ಪ, ಏನೇನು ಸ್ಪ್ರೇ ಮಾಡಬೇಕು, ಡ್ರೆಂಚ್ ಏನು ಮಾಡಬೇಕು, ಯಾವ ಗೊಬ್ಬರಗಳನ್ನು ಹಾಕಬೇಕು ಅಂತಕ್ಕನ್ನ ಮಾಹಿತಿಯ ಬಗ್ಗೆ ನಾವು ತಿಳ್ಕೊಬೇಕಂತೇಳಿ ಇಲ್ಲಿ ಒಬ್ರದ್ದು ಫೀಲ್ಡಿಗೆ ಬಂದಿದ್ದೀವಿ. ಈ ಫೀಲ್ಡಲ್ಲಿ ಸ್ಟಾರ್ಟಿಂಗ್ ಇವರು ಕಬ್ಬ ಹಚ್ಚೋಕ್ಕಿಂತ ಮುಂಚೆ ಸರಿಯಾದ ರೀತಿ ಸಾಲ್ ಕೂಡ ಬಿದ್ದಿರಲಿಲ್ಲ. ಯಾಕಂದ್ರೆ ಮಳೆ ಜಾಸ್ತಿ ಇರೋದ್ರಿಂದ ಸರಿಯಾದ ಇವ್ರದ್ದು ಲ್ಯಾಂಡ್ ಪ್ರಿಪ್ರೇಷನ್ ಕೂಡ ಸರಿಯಾಗಿ ಆಗಿರಲಿಲ್ಲ. ಅಂಥ ಟೈಮ್ದಲ್ಲಿ ಕೂಡ ಇವರು ಸಸಿಗಳು ತಂದು ಪ್ಲಾಂಟಿಂಗ್ ಮಾಡಿ ಒಂದು ಎರಡು ಸರಿ ಡ್ರೆಂಚ್ ಮಾಡಿ ಆಮೇಲೆ ಇವರು ಮೇಲ್ಗೊಬ್ಬರಗಳನ್ನು ಹಾಕಿದ ನಂತರ 2 ತಿಂಗಳ ನಂತರ ನೀವು ಇಲ್ಲಿ ರಿಸಲ್ಟನ್ನು ನೋಡ್ಕೋಬೋದು. ನೀವು ಯಾವ ಥರ ಮರಿಗಳು ಜಾಸ್ತಿ ಅದಾವ ಏನು ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ನೀವು ಇವರು ಸ್ಟಾರ್ಟಿಂಗ್ ಪ್ಲಾಂಟಿಂಗ್ ಮಾಡ್ಬೇಕಾದ್ರೆ ಇವ್ರಿಗೆ ಕಾನ್ಫಿಡೆನ್ಸ್ ಭಾಳ ಕಡಿಮೆ ಇತ್ತು. ಈ ಥರ ಟಿಲ್ಲರ್ಸ್ ಬರ್ತೈತೆ ಇಲ್ಲೋ, ಶುಗರ್ ಕೇನ್ ನಮಗೆ ಚೆನ್ನಾಗಿ ಬರ್ತೈತೆ ಇಲ್ಲೋ ಅನ್ನೋದು ನೋಡ್ಬೋದಾಗಿತ್ತು. ಮತ್ತು ಇದರಲ್ಲಿ ಭೂಮಿನೂ ಕೂಡ ನೀವು ನೋಡ್ಬೋದು, ಪೂರ್ತಿ ಹಳ್ಳು ಮತ್ತು ಆಮೇಲೆ ಗರ್ಸ್ನಿಂದ್ರ ಭೂಮಿ ಕೂಡೈತಿ ನಿಮ್ಗೆ. ಪೂರ್ತಿ ಆ ಥರ ನಿಮಗೆ ಪೂರ್ತಿ ಪ್ಯೂರ್ ರೆಡ್ ಸಾಯಿಲ್ ಆಗಲಿ ಬ್ಲ್ಯಾಕ್ ಸಾಯಿಲ್ ಆಗಲಿ ಇಲ್ಲ, ಪೂರ್ತಿ ಕಲ್ಲದಿಂದ ಕೂಡಿರೋಂಥ ಭೂಮಿಯಲ್ಲಿ ಕೂಡ ನಂಬರ್ ಆಫ್ ಟಿಲ್ಲರ್ಸ್ ಅನ್ನ ಚೆನ್ನಾಗಿ ಬಂದಿದಾವ. ಇದರ ಮಾಹಿತಿಯನ್ನ ನಾವು ತಿಳ್ಕೊಳಕ ನಾವು ಅಷ್ಟೇ ಬರದೆ ಜೊತೆ ಜೊತೆಯಾಗಿ ನಮ್ಮ ರೈತರು ಕೂಡ ಕರ್ಕೊಂಡು ಬಂದಿದ್ದೀವಿ. ಇವಾಗ ನಾವು ಡೈರೆಕ್ಟ್ ಆಗಿ ರೈತರ ಜೊತೆ ಡಿಸ್ಕಷನ್ ಮಾಡೋಣ.
ನಮಸ್ಕಾರ.
ತಮ್ಮ ಹೆಸರು ಏನ್ರಿ?
ಭೀಮಪ್ಪ ಜಿಡಿಮನಿ ರೀ.
ಭೀಮಪ್ಪ ಜಿಟಿಮನಿ ಅಂತ ಹೇಳ್ರಿ.
ಹಾಂ,
ನೀವು ಎಷ್ಟು ವರ್ಷದಿಂದ ಆತ್ರಿ ಈಗ ಮಾಡಾಕತ್ತಿದ ಕೃಷಿಯನ್ನ?
ಒಂದು 10-15 ವರ್ಷ ಆಯ್ತು.
10-15 ವರ್ಷ ಆತ್ರಿ. ನಿಮ್ಮ ಹೆಸರು ಏನ್ರಿ?
ಜ್ಯೋತಿಬಾ ನಾರಾಯಣ್ ಜಿಡಿಮನಿ.
ಜ್ಯೋತಿಬಾ ನಾರಾಯಣ್ ಜಿಟಿಮನಿ. ನೀವು ಎಷ್ಟು ವರ್ಷ ಆತ್ರಿ ಮಾಡಾಕತ್ತ?
10 ವರ್ಷ.
ಒಂದು 10ರಿಂದ 15 ವರ್ಷ ಆತ. ನಿಮ್ಮದು ಊರು ಯಾವ್ದ್ರಿ?
ನಿಪನಾಳ್.
ನಿಪ್ಪನಾಳ.
ಹ್ಞೂ
ಇವು ಇಬ್ರು ರೈತರು ಒಂದು 10ರಿಂದ 15 ವರ್ಷ ಆತ ಅಗ್ರಿಕಲ್ಚರ್ ಮಾಡಕತ್ತ. ನಿಪ್ಪನಾಳದಿಂದ ರೈತರು ಇವರ ಕಬ್ಬ ಬೆಳೆದಾರ, ಯಾವ ರೀತಿ ಬೆಳೆದಾರ ಅನ್ನೋದ ನಿಮ್ಗೆ ಅವರ ರೈತರ ಬಾಯಿಂದನ ಕೇಳೋಣ. ಅವರ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ನಿಮಗೆ ಯಾವ ತರ ಬೆಳಿಬೇಕು. ನೀವು ಇಲ್ಲಿ ಭೂಮಿಯನ್ನ ನೋಡ್ಬೋದು. ನೀವು ಇದು ಇಷ್ಟು ಗರಸು ಭೂಮಿ, ಹಿಂಗ ಕಲ್ಲು ಕೂಡ ಕಾಣ್ತೈತಿ. ಬಹಳಷ್ಟು ಜನ ಚೆನ್ನಾಗಿರೋ ಭೂಮಿಯಲ್ಲಿ ಕೂಡ ರೈತರ ಬೆಳ್ಯಾಕ ಒಂದ್ ಸ್ವಲ್ಪ ಹಿಂದ್ಮುಂದ್ ಮಾಡ್ತಾರ, ಸರಿಯಾಗಿ ಮರಿ ಬರಾಕತ್ತಿಲ್ರಿ, ನಮ್ಮ ಟಿಲ್ಲರ್ಸ್ ಬಂದಿಲ್ರಿ ಅಂತ ಕಂಪ್ಲೇಂಟ್ ಇರ್ತಾವ. ಬಟ್ ಇಲ್ಲಿ ನೋಡ್ಬೋದು ನೀವು, ಈ ಭೂಮಿಯನ್ನು ನೋಡಿದ್ರ ನಂಬರ್ ಆಫ್ ಟಿಲ್ಲರ್ಸ್ ಅನ್ನ ಯಾವ ತರ ಬಂದೈತಿ ಅಂತ ನೋಡ್ಕೋಬಹುದು ನೀವು.
ಹ್ಞೂ ಇಲ್ಲಿ ಅಷ್ಟೇ.
ನೀವು ನೋಡ್ಬೋದು ಇದು ಈ ತರ ನಿಮಗೆ ಕಲ್ಲು ಎಲ್ಲ ಕಾಣ್ತಾವ ನಿಮ್ಗೆ. ಈ ಸೈಡ್ ಎಲ್ಲ ಟೋಟಲ್ ಆಗಿ ನಿಮ್ಗೆ ಈ ಕಲ್ಲು ನಿಮ್ ಮೇಲ್ಗಡೆ ನೋಡ್ತಿರಲ್ಲ, ಆ ಕಡೆ ರೆಡ್ ಸಾಯಿಲ್ ಐತೆ, ಅಂದ್ರೆ ಕೆಂಪು ಭೂಮಿ ಐತಿ.
ಹ್ಞೂ
ಬಟ್ ಈ ಕಡೆ ಕೆಳಗಡೆ ನೋಡಿದಾಗ ನೀವು ಕಲ್ಲದಿಂದ ಪೂರ್ತಿ ಕೂಡಿದಂತ ಭೂಮಿ ಐತಿ ಇದಾಗ.
ಹ್ಞೂ
ಬಟ್ ಇದರಲ್ಲೂ ಕೂಡ ಚೆನ್ನಾಗಿ ಟಿಲ್ಲರ್ಸ್ ಬಂದಾವ. ಬಟ್ ಇದಕ್ಕೆ ಅವರ ಬಹಳ ಕಷ್ಟಪಟ್ಟದಾರ. ಕಷ್ಟಪಟ್ಟದಾರ ಅಂದ್ರಪ್ಪ, ಸ್ಟಾರ್ಟಿಂಗ್ ಪ್ಲಾಂಟಿಂಗ್ ಮಾಡಿದ್ರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಎಷ್ಟು ಸರಿ ಡ್ರೆಂಚ್ ಮಾಡಿದ್ರಿ ನೀವು?
ಒಂದು ಎರಡು ಸಲ ಮಾಡಿದ್ರಲ್ಲ ರೀ.
ಸರಿ ಔಷಧಿಗಳನ್ನ ಡ್ರೆಂಚ್ ಮಾಡ್ಕೊಂಡಿದ್ರಿ ನೀವು. ಈ ಡ್ರೆಂಚ್ ಮಾಡ್ಬೇಕಾದ್ರೆ ಎಲ್ಲಿ ಔಷಧಿ ತಗೊಂಬಂದಿರಿ ನೀವು?
ಅನ್ನದಾತ ಅಗ್ರೋ ಕೇಂದ್ರ ನಿರ್ಮಾಣ.
ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ. ಇವರು ಡ್ರೆಂಚ್ ಮಾಡ್ತಕ್ಕಂಥ ಔಷಧಿಯನ್ನ ನಮ್ಮದೇ ಶಾಪ್ ಐತೆ, ಅನ್ನದಾತ ಅಗ್ರೋ ಕೇಂದ್ರ ಅಂತ ಹೇಳಿ ನಿಪ್ನಾಳದಲ್ಲಿ ಶಾಪ್ ಇರೋದು. ನಾವು MSc agri ಮಾಡ್ಕೊಂಡು ಶಾಪ್ ಓಪನ್ ಮಾಡಿದೀವಿ. ನಾವು ರೈತರಿಗೆ ಈ ತರ ಕನ್ಸಲ್ಟೆನ್ಸಿ ಕೊಡ್ತಾ ಬಂದಿದ್ವಿ. ಅದರಲ್ಲಿ ಇವರ ಔಷಧಿಗಳನ್ನ ತಗೊಂಡ್ ಬಂದಿದಾರ. ಔಷಧಿ ತಗೊಂಡ್ಬಂದು ಎಷ್ಟು ಸರಿ ಡ್ರೆಂಚ್ ಮಾಡಿದ್ರಿ? 2 ಸರಿ.
ಎರಡು ಸಲ ಮಾಡಿ.
ಮತ್ತೆ ಯಾವ ಮ್ಯಾಲಿಂದ ಯಾವ ಗೊಬ್ಬರ ಹಾಕಿದ್ರಿ? ಮ್ಯಾಲ್ಗಡೆ ಒಟ್ಟು ಗೊಬ್ಬರ ಹೋಗಿದ್ದಾರೆ, ಒಂದ್ ಸರಿ ಗೊಬ್ಬರ ಹೋಗಿದ್ರೆ ಡ್ರೆಂಚ್.
ಮ್ಯಾಗಿನ ಗೊಬ್ಬರ ಹಾಕಿದ್ರು. ಒಂದ್ಸಲ ಗೊಬ್ಬರ ಹೋಗಿದ್ರು.
ಬಟ್ ಇದು ಮೊದಲು ನೀವು ಸಸಿಗಳು ಹಚ್ಚಿದ ಹೇಳಿದಾಗ ನಿಮಗ ಯಾವ ತರ ಅನ್ಸತೈತಿ? ಎಷ್ಟು ಮರಿ ಒರಿತೈತಿ ಅನ್ಕೊಂಡಿದ್ರು ಏನ್ ಯಾವ ತರ ಐತಿ ನಿಮ್ಗೆ ಸ್ಟಾರ್ಟಿಂಗ್ ಹಚ್ಚಿದ ಹೇಳಿದಾಗ?
ನಾವು ಎಲ್ಲಿ ಸತ್ಯನ ಅನ್ಕೊಂಡಿರ್ತೀವಿ. ಮುಂದಿಂದ ಇದಾಗಣ ರೀ ಔಷಧ
ಸ್ಟಾರ್ಟಿಂಗ್ ನೀವು ಸಸಿಗಳು ಈ ತರ ಮರಿ ಬರ್ತಾವಿಲ್ಲ ಅಂತ ಕನ್ಫ್ಯೂಷನ್ ದಾಗ ಇದ್ರಿ ಒಟ್ಟು ನೀವು.
ಹ್ಞೂ.
ಬಟ್ ಆಮೇಲೆ ಡ್ರೆಂಚ್ ಮಾಡಿದ ತಕ್ಷಣ ಮರಿಗಳ ಸಂಖ್ಯೆ ಚೆನ್ನಾಗಿ ಬಂದೈತಿ.
ಹ್ಞೂ, ಚಲೋ ಆಗೈತಿ.
ನೀವು ಟೋಟಲ್ ಆಗಿ 2 ಸರಿ ಡ್ರೆಂಚ್ ಮಾಡ್ಕೊಂಡಿದಾರೆ ಇವ್ರ. ಒಂದ್ ಸರಿ ಮೇಲ್ಗೊಬ್ಬರ ಆಗಿ ಕಾಂಪ್ಲೆಕ್ಸ್ ಅಂತ ಫರ್ಟಿಲೈಸರ್ ಅನ್ನ ಹಾಕೊಂಡಿದಾರೆ ಇವ್ರ. ಇದು ಎಷ್ಟು ದಿನದ ಬೆಳೆ ಐತ್ರಿ ಇದು?
ಇದು 62 ದಿನ ಆತು ನೋಡ್ರಿ ಇವತ್ತಿಗೆ.
ಕರೆಕ್ಟ್ ಎಕ್ಸಾಕ್ಟ್ ಇವತ್ತಿನ ಡೇಟಿಗೆ ನೀವು 62 ದಿನ ಆಯ್ತು.
62 ದಿನ
62 ದಿನ ಅಂದ್ರ ನೋಡ್ಬೋದು ನೀವು ಎಷ್ಟು ಹೈಟ್ ನೋಡ್ಬೋದು ಇಲ್ಲಿ.
ಆಯ್ತು ನೋಡ್ರಿ.
ಈ ತರ ರೇಂಜ್ ದಾಗ ಹೈಟ್ ಬಂದೈತಿ ಇದು. ಇದ ಜಾಸ್ತಿ ನಿಮಗೆ ಗಾಳಿ ಇರೋದ್ರಿಂದ ಕಬ್ಬಿನ ಹೈಟ್ ಕಾಣ್ತಾ ಇಲ್ಲ ಗಾಳಿಗೆ. ಇಲ್ಲಿ ನೋಡ್ಬೋದು ಇದು ಹೈಟ್ ಕರೆಕ್ಟ್ ಎಕ್ಸಾಕ್ಟ್ ಆಗಿ ಅವ್ರ ರೈತರು ಹೇಳ್ತಾವ್ರ ಇವತ್ತಿಗೆ 62 ದಿನ ಆಯ್ತು.
62 ದಿನ ಆತು ಒಟ್ಟು.
ಬಟ್ ನೀವು ನಿಮ್ಮ ಜೊತೆನೆ ಯಾರಾದ್ರೂ ಹಿಂಗ್ ಕಬ್ಬ ಹಚ್ಚಿದವ್ರಿಗೆ ಅದು ನೀವು ಬೆಳೆಗಳನ್ನ ನೋಡಿದ್ರ ಈ ತರ ಮನ್ನಾ ಕಬ್ಬ ಹಚ್ಚಿದವ್ರಿಗೆ ಅವ್ರ ಬೆಳೆಗೆ ನಿಮ್ ಬೆಳೆಗೆ ಏನ್ ಅನಿಸ್ತದೆ?
ಈಗ ಅದಕ್ಕಿಂತನೂ ತುಂಬ ಚಲೋ ಇಳುವರಿ ಚಲೋ ಬಂದೈತಿ.
ಅಂದ್ರ ಒಟ್ಟು ಗ್ರೋತ್ ಚೆನ್ನಾಗೈತಿ.
ಹಾಂ ಗುರು, ಚಲೋ.
ನೀವು ನಂಬರ್ ಆಫ್ ಟಿಲ್ಲರ್ಸ್ ಅನ್ನು ಎನ್ಸ್ಕೋಬಹುದು. ನಂಬರ್ ಆಫ್ ಟಿಲ್ಲರ್ಸ್ ನೋಡ್ಬೋದು. 1 2 3 4 5 6 7 8 9 10 11 12 13 14 15 16 17. ಇದು ಒಂದೇ ಅಂತನಲ್ಲ, ನೀವು ಕಂಟಿನ್ಯೂಸ್ ಆಗಿ ನೋಡ್ಬೋದು.
ಹ್ಞೂ ನೋಡ್ರಿ ಹಂಗ.
ಅದೇ ರೀತಿ ಇವ್ರು ಜ್ಯೋತಿಬಾ ಅವ್ರನ್ನ ಒಂದ್ ಸ್ವಲ್ಪ ಮಾತಾಡ್ಸೋಣ. ನೀವು ಜ್ಯೋತಿಬಾ, ಈ ಕಬ್ಬ ನೋಡಿ ನಿಮ್ಗೆ ಏನ್ ಅನ್ಸೈತಿ? ಟಿಲ್ಲರ್ಸ್ ಹೆಂಗ್ ಬಂದಾವ ಅಂತ ಅಂದ್ರೆ ಮರಿಗಳ ಸಂಖ್ಯೆ ಹೆಂಗ್ ಬಂದಾವ ಅನ್ಸಾಕತೈತಿ?
ಚಲೋ ಬಂದ, ಚೆನ್ನಾಗಿ
ಚೆನ್ನಾಗಿ ಬಂದೈತಿ ಒಟ್ಟೆ.
ಹ್ಞೂ.
ಮರಿ ಕರೆಕ್ಟ್ ಆಗಿ ಜಾಸ್ತಿ ಬಂದೈತಿ ಅನ್ಕೊಂಡಿರಿ ನೀವು.
ಜಾಸ್ತಿ ಬಂದೈತ್ರಿ.
ನೀವು ಮೊದಲೆಲ್ಲ ಕಬ್ಬ ಹಚ್ಚಿದಾಗ ಮತ್ ಇನ್ನೊಂದು ಈ ರೈತರಿಂದ ಕೇಳ್ಬೋದು ಏನಂತಂದ್ರ, ಕಬ್ಬವನ್ನ ಜಾಸ್ತಿ ಗುಮ್ಮಿಗೆ ಹಚ್ಚಿದ್ರೆ ಯಾವ ತರ ಮರಿಗಳ ಸಂಖ್ಯೆ ಬರ್ತೈತಿ, ಮ್ಯಾಲ ಹಚ್ಚಿದ್ರೆ ಯಾವ ತರ ಮರಿಗಳ ಸಂಖ್ಯೆ ಬರ್ತೈತಿ. ಈ ಇಬ್ರು ರೈತರ ಸರಿಯಾದ ರೀತಿ ಎಕ್ಸ್ಪೆರಿಮೆಂಟ್ ಮಾಡಿದ್ ನೋಡಿದಂತ ರೈತರು ಇವ್ರ, ಅವ್ರ ಬಾಯಿಂದ ಕೇಳೋಣ.
ಹ್ಞೂ
ಈ ಕಬ್ಬ ನೀವು ಗುಮ್ಮಿಗೆ ಹಚ್ಚಿದ್ರೆ ಮರಿ ಸಂಖ್ಯೆ ಜಾಸ್ತಿ ಬರ್ತೈತೆ, ಮ್ಯಾಲ ಹಚ್ಚಿದ್ರೆ ಜಾಸ್ತಿ ಬರ್ತೈತೆ?
ಮ್ಯಾಗ ಹಚ್ಚಿದ್ರ ಜಾಸ್ತಿ ಬರ್ತೈತ್ರಿ.
ಹ್ಞೂ
ರೈತರು ಏನ್ ಹೇಳ್ತಾರಂದ್ರ, ಕಬ್ಬ ನಾವು ಸಸಿ ಹಚ್ಚೋ ಟೈಮ್ದಾಗ ಮರಿಗಳ ಸಂಖ್ಯೆ ಜಾಸ್ತಿ ಬರ್ಬೇಕಪ್ಪ ಅಂದ್ರ ಬಾಳ ಗುಮ್ಮಿಗೆ ನಾವ ಸಸಿಯನ್ನ ಹಚ್ಚಬಾರ್ದು ಅನ್ಕೊಂತಾರ.
ಹ್ಞೂ.
ನೀವು ಮ್ಯಾಲ ಹಚ್ಬೇಕಂತಂದ್ರ ಏನ್ ಕಾರಣ ರೀ? ಹಿಂಗ ಯಾಕೆ ಮ್ಯಾಲ ಹಚ್ಕೊಂಡ್ರಿ ನೀವು? ಮೊದಲ ಎಲ್ಲಿ ನೋಡಿದ್ರ ಗುಮ್ಮಿಗೆ ಹಚ್ಚಿ?
ಹೋದ ಸಲ ಅಲ್ಲೇ ನಮ್ಮಲ್ಲೇ ತೋಟದಾಗ ಹಚ್ಚಿದ್ದು ರೀ.
ಹಾ
ಅದು ಅಷ್ಟು ಸರಿ ಇದಾಗಿರ್ಕಿಲ್ಲ, ಮರಿ ದೌಟ್ ಹೊಡ್ಲಿಲ್ಲ ರೀ ಅದು.
ಹಾ
ಒಂದು ಸ್ವಲ್ಪ ಇದು ಮ್ಯಾಗ ಕಣ್ಣು ಏನಾದ್ರಲ್ಲ, ಅದನ್ನ ಅಷ್ಟೇ ಕಣ್ಣು ಅಟ್ಟ ರೀ ಭೂಮ್ಯಾಗ ಇದಾಗ ಹಂಗೆ ಮಾಡಿದ್ರಿ ಅಂದ್ರೆ ಚಲೋ ಬರೋದು ಮ್ಯಾಲ.
ಚಲೋ ಬರ್. ರೈತರು ಹೇಳ್ತಕ್ಕಂತ ಮಾಹಿತಿ ಏನಂತಂದ್ರ, ನೀವು ಕರೆಕ್ಟ್ ಆಗಿ ಸಸಿ ಹಚ್ಚೋ ಟೈಮ್ದಾಗ ಬಾಳ ಗುಮ್ಮಿಗೆ ಹಚ್ಚಕ್ ಹೋಗ್ಬ್ಯಾಡ್ರಿ, ಮ್ಯಾಲ ಹಚ್ಚಿದ್ರ ಸರಿಯಾದಂತ ಮರಿಗಳನ್ನ ಪಡಿಬೋದಂತ ರೈತರು ಹೇಳ್ತಾರ.
ಹ್ಞೂ.
ಬಹಳಷ್ಟು ಜನ ಕಬ್ಬಿನ ಕಣ್ಣು ಅಷ್ಟ ಮುನಿಗಿದ್ರ ಕರೆಕ್ಟ್ ಆಗಿ ಮರಿ ಬರ್ತೈತಿ.
ಕಬ್ಬಿನ ಕಣ್ಣು ಅಟ್ಟ ಮಣಗ್ಬೇಕ್ರಿ ಅದಕ್ಕೆ ಚಂದ. ಹ್ಞೂ ಹ್ಞೂ, ಮಣಗ್ರೆ ಚಂದ. ಹ್ಞೂ
ಬಟ್ ಬಹಳಷ್ಟು ಶಾಪ್ದವ್ರಾಗ್ಲಿ ಯಾರಾಗ್ಲಿ ನಾವು ಇನ್ಫಾರ್ಮೇಶನ್ ಕೊಡ್ಬೇಕಾದ ಟೈಮ್ದಾಗ ರೈತರಿಗೆ ಕರೆಕ್ಟ್ ಆದಂತ ಯಾವ ತರ ನಾಟಿ ಮಾಡ್ಬೇಕು, ಕಳೆ ಯಾವ ತರ ಮೇಂಟೈನ್ ಮಾಡ್ಬೇಕು ಅನ್ನೋದ ಅಂದ್ರ ಪೂರ್ತಿಯಾಗಿ ಹೇಳಿದ್ರ ಮಾತ್ರ ರೈತರ ಇಳುವರಿಯನ್ನ ಪಡಿಬೋದು.
ಹ್ಞೂ.
ಬಹಳಷ್ಟು ಜನ ನಾವು ಮಾಡಾಕತ್ತಿರೋದು ಏನಂದ್ರೆ, ಕಾಸ್ಟ್ಲಿ ಆದಂತ ಕೆಮಿಕಲ್ಗಳನ್ನ ಅವ್ರಿಗೆ ಕೊಟ್ಟು ಡ್ರೆಂಚ್ ಮಾಡಿಸಿದ್ರ ಮರಿಗಳ 100% ಬರೋದಿಲ್ಲ. ನೀವು ಎಂತ ಡ್ರೆಂಚ್ ಕೊಟ್ಟರು ಅಗ್ರೋನಮಿಕ್ ಪ್ರಾಕ್ಟೀಸಸ್ ಅನ್ನ ರೈತರಿಗೆ ಸರಿಯಾದ ರೀತಿ ಹೇಳಿದ್ರ ಮಾತ್ರ ಈ ತರ ನೀವು ಮರಿಗಳ ಸಂಖ್ಯೆನ ನೋಡ್ಬೋದು. ನೀವು ಟೋಟಲ್ ಎಲ್ಲ ಫೀಲ್ಡ್ ಎಲ್ಲ ನೋಡ್ಬೋದು. ಇದು ಎಷ್ಟು ಎಕರೆ ಐತ್ರಿ ಇದ?
ಈಗ 1.5 ಎಕರೆ ಐತ್ರಿ.
ಇದು 1.5 ಎಕರೆ ಐತಿ. ನೀವು ಎಲ್ಲ ಕಡೆ ನೋಡ್ಬೋದು, ಯಾವ ತರ ಬೆಳೆಯನ್ನ ಬಂದೈತೆ ಅಂತ ನೋಡ್ಕೋಬಹುದು.
ಹ್ಞೂ ಹ್ಞೂ. ನೋಡ್ರಿ, 6 ಎಕರೆ 6 ಮಳೆ ಒಂದು ಬರ್ತೈತೆ ರೀ. ಬರ್ರಿ ಈ ಕಡೆ.
ಪ್ಲಾನ್ ಮಾಡಿದ್ರಿ ನೀವು?
ಇನ್ನು ಇದು ಇನ್ನು ಗುರ್ದಾ ಹೊಡ್ಯಾರದ್ರೇನ್ರಿ, ಲಾಗೋಡ್ ಹೋದ್ರೆ ಗುರ್ದಾ ಹೊಡೆದ್ರಿ.
ಹಾ ಹಾ ಲಾಗೋಡ್ ಹೊಡೆದ ಕೇಸಿಂದ ಗುರ್ದಾಳ್ ಹೊಡೆದ ಇದನ್ ಮಾಡವ್ರಿ ನೆಕ್ಸ್ಟ್.
ಇದು ಮಾಡಿ ನೆಕ್ಸ್ಟ್.
ಹಾ, ಒಟ್ಟು ಟೋಟಲ್ ಓವರ್ ಆಲ್ ಆಗಿ ಬೆಳೆ ಗ್ರೋತ್ ಚೆನ್ನಾಗೈತೆ, ಮರಿಗಳ ಸಂಖ್ಯೆ ಚೆನ್ನಾಗೈತೆ.
ಹ್ಞೂ. ಹಾಂ, ಚಲೋ ಐತ್ರಿ. ಹಾಂ, ತುಂಬ ಚೆನ್ನಾಗೈತೆ.
ಹಾ, ಇಲ್ಲಿವರೆಗೆ ರೈತರ ಎಕ್ಸ್ಪ್ಲನೇಷನ್ ಮಾಡಿದ ಪ್ರಕಾರ ನೀವು ಹೇಳ್ಬೋದು. ರೈತರು ಏನಂತಾರಂದ್ರೆ ಟೋಟಲ್ ಆಗಿ ಬೆಳೆ ಚೆನ್ನಾಗಿ ಬಂದೈತಿ, ಮರಿಗಳ ಸಂಖ್ಯೆ ಚೆನ್ನಾಗೈತಿ. ಮತ್ತು ಅವ್ರು ಯಾವ ಜಾಸ್ತಿ ಏನು ಗೊಬ್ಬರ ಅದು ಇದು ಏನು ಯೂಸ್ ಮಾಡಿಲ್ಲ ಅವರು. ನಾವು ಹೇಳಿದ ರೀತಿಯಾಗಿ ಅನ್ನದಾತ ಅಗ್ರೋ ಕೇಂದ್ರದಿಂದ ಏನು ನಾವು ಅವ್ರಿಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ವಲ್ಲ ರೈತರಿಗೆ, ಆ ಥರ ಮಾಡಿದ್ರಿಂದ ಅವ್ರಿಗೆ ನೀವು ಪ್ರತಿಫಲನ ಇಲ್ಲಿ ಮರಿಗಳ ಸಂಖ್ಯೆ ಮುಖಾಂತರನ ನೀವು ನೋಡ್ಬೋದು. ಮತ್ತು ಎಲ್ಲ ರೈತರಿಗೆ ನಾವು ಹೇಳೋದಿಷ್ಟೇ, ನಿಮ್ಗೆ ಏನಾದರೂ ಹೆಚ್ಚಿಗೆ ಮಾಹಿತಿ ಬೇಕಾತಪ್ಪ ಅಂದ್ರೆ ಒಂದು ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್, ನಮ್ಮ ಕಡೆ ನೀವು ಇನ್ಫಾರ್ಮೇಶನ್ ಕೇಳ್ಬೋದು ಥ್ರೂ ವಾಟ್ಸಪ್ ಮುಖಾಂತರ ಅದು, ಇಲ್ಲಾಂದ್ರೆ ಕಾಲ್ ಮಾಡ್ಬೋದು. ನಮ್ಮ ಮೊಬೈಲ್ ಸಂಖ್ಯೆ 9611870896 ಅಂತ. ನಾವು ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಒಂದೇ ಫೀಲ್ಡ್ದಲ್ಲಿ ನೋಡಿ ನಾವು ಮಾಡ್ತಾ ಇಲ್ಲ. ಬೇರೆ ಬೇರೆ ಫೀಲ್ಡ್ದಲ್ಲಿ ನಾವು ಒಂಥರ ಟ್ರಯಲ್ ಕಂಡಕ್ಟ್ ಮಾಡಿ ಕಬ್ಬಿನ ತುಳಿದ್ರ ಕಬ್ಬ ಹೆಂಗೆ ಮರಿಗಳು ಬರ್ತಾವ, ಮತ್ತು ಸಸಿ ಹೆಚ್ಚಿದ್ರೆ ಹೆಂಗೆ ಬರ್ತೈತಿ, ಒಂದು ಕಣ್ಣಿನ ಸಸಿಗಳು ಮಾಡ್ಕೊಂಡು ಮಾಡಿದ್ರೆ ಯಾವ ಥರ ಬರ್ತೈತಿ ಅನ್ನೋದ ನಾವು ಶುಗರ್ ಕೇನ್ದಲ್ಲಿ ಒಂದು ಸ್ವಲ್ಪ ಟ್ರಯಲ್ ಮಾಡ್ತಾ ಹಿಂಗೆ ಸ್ಟಾರ್ಟ್ ಮಾಡಿದೀವಿ. ಅದರಿಂದ ನಿಮ್ಗೆ ಏನಾದರೂ ಇನ್ಫಾರ್ಮೇಶನ್ ಬೇಕಾತಪ್ಪ ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು Lakkappa ಜಿಡ್ಡಿಮಣಿ ಅಂತೇಳಿ, MS agri ಮಾಡಿರೋದು. ಹೆಚ್ಚಿಗೆ ಏನಾದರೂ ಮಾಹಿತಿ ಬೇಕಾದರೂ ವಾಟ್ಸಪ್ ಮುಖಾಂತರನು ಮೆಸೇಜ್ ಮಾಡ್ಬೋದು, ಇಲ್ಲಾಂದ್ರೆ ಕಾಲ್ ಮಾಡ್ಬೋದು 9611870896. ನಮಸ್ಕಾರ.